ಹಾಯ್, ನಾನು ನಿಮ್ಮ ASTRO PALLAVII HIREMATH. So ಇವತ್ತೊಂದು ಸಿಂಪಲ್ ಆಗಿರುವಂಥ ಒಂದು ರೆಮಿಡಿ ಏನಪ್ಪ ಅಂತಂದಾಗ, ಸುಮಾರು ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ಸಾಸಿವೆ ಬಗ್ಗೆ ತುಂಬ ಹೇಳ್ತಾ ಇದ್ದೀನಿ. ಸೊ ಅದೇ ಥರ ಇವತ್ತು ಕೂಡ ಒಂದು ಸಾಸಿವೆ ಬಗ್ಗೆ ರೆಮಿಡಿನ ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಎಲ್ಲೋ ಸಾಸಿವೆ. ಸೊ ಸುಮಾರು ವಿಡಿಯೋಗಳಾಗಿದ್ದಾವೆ, ಇದು ಕೂಡ ಒಂದು ಎಲ್ಲೋ ಸಾಸಿವೆ. ಎಷ್ಟು ಉಪಯೋಗಗಳಿದ್ದಾವೆ ನೋಡಿ. ನಮ್ಮ ಮನೆಯಲ್ಲಿ ಸಿಗುವಂಥ ಒಂದು ವಸ್ತು, ಅದ್ರ ಬಗ್ಗೆ ನಮ್ಗೆ ಗೊತ್ತಿರೋಂಗಿಲ್ಲ ಯಾವ ಥರ ಯೂಸ್ ಮಾಡ್ಕೋಬೇಕು ಅಂತ. ಎಲ್ಲೋ ಸಾಸಿವೆನ ಏನು ಮಾಡಿ ನೀವು ಅಂತಂದಾಗ, ಪ್ರತಿ ಶನಿವಾರ ಸೊ ನಿಮ್ಮ ಮನೆಯ ಎಲ್ಲ ಮೂಲೆಗಳಲ್ಲೂ ಸ್ವಲ್ಪ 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 ಸಾಸಿವೆನ ಹಾಕ್ತಾ ಬನ್ನಿ. ಸೊ ಇದರಿಂದ ಏನಾಗುತ್ತೆ ಅಂತಂದಾಗ, ನಿಮ್ಮ ಮನೆಗೆ ಆಗಿರುವಂತಹ ದೃಷ್ಟಿ ದೋಷ ಆಗಿರ್ಬೋದು ಅಥವಾ ವಾಸ್ತು ದೋಷ ಆಗಿರ್ಬೋದು. ಸೊ ಇರುತ್ತಲ್ಲ, ಯಾರ ದೃಷ್ಟಿ ಆಗಿದೆ ಏನಪ್ಪ ಗೊತ್ತಿಲ್ಲ, ಏನೋ ಈ ಥರ ಪ್ರಾಬ್ಲಮ್ಸ್ಗಳು ಬರ್ತಾ ಇದ್ದಾವೆ, ಏನೋ ವಾಸ್ತು ದೋಷ ಇರ್ಬೋದು, ನಮ್ಗೆ ಗೊತ್ತಾಗಿಲ್ಲ, ಈ ಥರ ಏನಾದರೂ ನಿಮಗೆ ಕಲ್ಪನೆ ಇತ್ತು ಅಂತಂದಾಗ, ಇದ್ರೂ ಅಷ್ಟೇ ಇಲ್ಲದೇ ಇರುವ ಅಷ್ಟೇ, ಯಾರು ಮಾಡಿಕೊಂಡ್ರು ಕೂಡ ಇದಕ್ಕೆ ಯಾವುದೇ ರೀತಿಯ ನೆಗೆಟಿವ್ ಎಫೆಕ್ಟ್ ಏನೂ ಇಲ್ಲ. ಸೊ ಏನು ಮಾಡಿ ನೀವು ಶನಿವಾರ ದಿನ ನಿಮ್ಮ ಮನೆಯ ಪ್ರತಿಯೊಂದು ಮೂಲೆಗೂ ಸ್ವಲ್ಪ ಸ್ವಲ್ಪ ಸಾಸಿವೆನ ಹಾಕ್ತಾ ಬನ್ನಿ. ನೆಕ್ಸ್ಟ್ ಡೇ ಅಂದರೆ ಭಾನುವಾರ ಮಾರ್ನಿಂಗ್ ಏನು ಕಸ ಗುಡಿಸ್ತಿರಲ್ಲ, ಅದು ಕಸ ಜೊತೆ ಹೋಗ್ಬಿಡುತ್ತೆ. ಸೊ ಈ ಥರ ಮಾಡೋದ್ರಿಂದ ವಾಸ್ತುದೋಷ ಮತ್ತು ದೃಷ್ಟಿದೋಷ ಎರಡಕ್ಕೂ ಕೂಡ ನೀವು ಪರಿಹಾರವನ್ನು ಕಂಡ್ಕೋಬೋದು. ಮಾಡಿ ನೋಡಿ, ತುಂಬ ಈಸಿಯಾಗಿದೆ ರೆಮಿಡಿ ಅಲ್ವಾ. ಇದೇ ಥರ ಹೊಸ ಹೊಸ ರೆಮಿಡಿಗಳನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳುವಂಥ ರೆಮಿಡಿಗಳನ್ನು ನಾವು ಬೇಕಾಗಿತ್ತಂತಂದರೆ ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ನನ್ನ ವೀಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.